ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ರಕ್ಷಣಾ ಮಂತ್ರಿಯವರಿಂದ HALನ ನಾಶಿಕ್ನಲ್ಲಿ LCA Mk1A ಮತ್ತು HTT-40 ಉತ್ಪಾದನಾ ಘಟಕಗಳ ಉದ್ಘಾಟನೆ. ನಮಸ್ಕಾರ ಸ್ನೇಹಿತರೆ, ದೇಶ ಪ್ರೇಮಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. HAL ನಾಶಿಕ್ನಲ್ಲಿ ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಒಂದು ಮಹತ್ವದ ಹೆಜ್ಜೆ ಇಡಲಾಗಿದೆ. ರಕ್ಷಣಾ ಸಚಿವರಾದ ಶ್ರೀ Rajnath Singh ಅವರು ಅಕ್ಟೋಬರ್ 17, 2025ರಂದು Hindustan Aeronautics Limited HALನ ನಾಶಿಕ್ ಘಟಕದಲ್ಲಿ ಲಘು ಯುದ್ಧ ವಿಮಾನ LCA Tejas Mk1Aದ ಮೂರನೇ ಉತ್ಪಾದನಾ ಮಾರ್ಗ ಮತ್ತು ಹಿಂದೂಸ್ತಾನ್ ಟರ್ಬೋ ಟ್ರೈನರ್ 40 HTT-40 ಎರಡನೇ ಉತ್ಪಾದನಾ ಮಾರ್ಗವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಘಟಕದಲ್ಲಿ ನಿರ್ಮಾಣವಾದ ಮೊದಲ LCA Mk1A ವಿಮಾನಕ್ಕೆ ಅವರು ಹಸಿರು ನಿಶಾನೆ ತೋರಿಸಿದರು. ಆತ್ಮನಿರ್ಭರತೆಯ ಸಂಕೇತ, a symbol of self reliance. ತಮ್ಮ ಭಾಷಣದಲ್ಲಿ ರಕ್ಷಣಾ ಮಂತ್ರಿಯವರು ಈ ಅತ್ಯಾಧುನಿಕ ವಿಮಾನದ ಉದ್ಘಾಟನೆಯನ್ನು ಭಾರತದ ರಕ್ಷಣಾ ಕ್ಷೇತ್ರಗಳಲ್ಲಿ ಹೆಚ್ಚುತ್ತಿರುವ ಆತ್ಮನಿರ್ಭರತೆಯ ಹೊಳೆಯುವ ಸಂಕೇತ ಎಂದು ಬಣ್ಣಿಸಿದರು. ಪ್ರಧಾನಮಂತ್ರಿ ಶ್ರೀ Narendra Modi ಅವರ ನಾಯಕತ್ವದಲ್ಲಿ ಕಳೆದ ದಶಕದಲ್ಲಿ ರಕ್ಷಣಾ ವಲಯದಲ್ಲಿ ಆಗಿರುವ ಪರಿವರ್ತನೆಯನ್ನು ಎತ್ತಿ ಹಿಡಿದು, ಒಂದು ಕಾಲದಲ್ಲಿ 65%ರಿಂದ 70ರಷ್ಟು ನಿರ್ಣಾಯಕ ಮಿಲಿಟರಿ ಯಂತ್ರಾಂಶಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ದ ದೇಶವು ಈಗ 65%ರಷ್ಟು ಉಪಕರಣಗಳನ್ನು ತನ್ನದೇ ನೆಲದಲ್ಲಿ ತಯಾರಿಸುತ್ತಿದೆ ಎಂದು ಪ್ರತಿಪಾದಿಸಿದರು. ಮುಂಬರುವ ದಿನಗಳಲ್ಲಿ ದೇಶೀಯ ಉತ್ಪಾದನೆಯನ್ನು 100%ಕ್ಕೆ ಹೆಚ್ಚಿಸುವ ಸರ್ಕಾರದ ಸಂಕಲ್ಪವನ್ನು ಅವರು ವ್ಯಕ್ತಪಡಿಸಿದರು. ಸವಾಲುಗಳು ಮತ್ತು ಯಶಸ್ಸು. ನಾವು 2014ರಲ್ಲಿ ಅಧಿಕಾರಕ್ಕೆ ಬಂದಾಗ ಸ್ವಾವಲಂಬನೆ ಇಲ್ಲದೆ ನಾವು ನಿಜವಾಗಿಯೂ ಸುರಕ್ಷಿತವಾಗಿರಲು ಸಾಧ್ಯವಾಗಿರಲಿಲ್ಲ ಎಂಬುದನ್ನು ಅರಿತುಕೊಂಡೆವು. ಪ್ರಾರಂಭದಲ್ಲಿ ನಾವು ಅನೇಕ ಸವಾಲುಗಳನ್ನು ಎದುರಿಸಿದೆವು. ಅವುಗಳಲ್ಲಿ ಅತಿ ದೊಡ್ಡದು ಸೀಮಿತ ರಕ್ಷಣಾ ಸನ್ನದ್ಧತೆ ಮತ್ತು ಆಮದು ಅವಲಂಬನೆ ಎಂದು ಶ್ರೀ Rajnath Singh ಅವರು ಹೇಳಿದರು. ಎಲ್ಲವೂ ಸರ್ಕಾರಿ ಉದ್ಯಮಗಳಿಗೆ ಸೀಮಿತವಾಗಿತ್ತು ಮತ್ತು ಉತ್ಪಾದನಾ ಪರಿಸರ ವ್ಯವಸ್ಥೆಯಲ್ಲಿ ಖಾಸಗಿ ವಲಯದ ಪಾಲ್ಗೊಳ್ಳುವಿಕೆ ಗಣನೀಯವಾಗಿ ಇರಲಿಲ್ಲ. ಇದು ನಿರ್ಣಾಯಕ ಉಪಕರಣಗಳು ಮತ್ತು ಅತ್ಯಾಧುನಿಕ ವ್ಯವಸ್ಥೆಗಳಿಗಾಗಿ ಇತರೆ ದೇಶಗಳ ಮೇಲೆ ಅವಲಂಬಿತರಾಗುವಂತೆ ಮಾಡಿತು. ಇದರಿಂದ ವೆಚ್ಚ ಹೆಚ್ಚಾಯಿತು ಮತ್ತು ಆಯಕಟ್ಟಿನ ದೌರ್ಬಲ್ಯಗಳು ಸೃಷ್ಟಿಯಾದವು. ಈ ಸವಾಲು ಹೊಸ ಚಿಂತನೆ ಮತ್ತು ಸುಧಾರಣೆ ದಿಕ್ಕಿನಲ್ಲಿ ಮುಂದುವರಿಯಲು ನಮಗೆ ಪ್ರೋತ್ಸಾಹ ನೀಡಿತು.
ಇಂದು ಫಲಿತಾಂಶಗಳು ಗೋಚರಿಸುತ್ತಿವೆ. ನಾವು ಆಮದು ಅವಲಂಬನೆಯನ್ನು ಕಡಿಮೆ ಮಾಡಿದ್ದಷ್ಟೇ ಅಲ್ಲದೆ, ಸ್ವದೇಶೀಕರಣಕ್ಕೆ ನಮ್ಮ ಬದ್ಧತೆಯನ್ನು ಬಲಪಡಿಸಿದ್ದೇವೆ. ನಾವು ವಿದೇಶದಿಂದ ಖರೀದಿಸುತ್ತಿದ್ದ ಫೈಟರ್ ವಿಮಾನಗಳು, ಕ್ಷಿಪಣಿಗಳು, ಇಂಜಿನ್ಗಳು ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ಗಳಂತಹ ಎಲ್ಲವನ್ನೂ ಈಗ ದೇಶೀಯವಾಗಿ ತಯಾರಿಸುತ್ತಿದ್ದೇವೆ ಎಂದು ಅವರು ತಿಳಿಸಿದರು. ಉತ್ಪಾದನೆ ಮತ್ತು ರಫ್ತಿನಲ್ಲಿ ದಾಖಲೆ, Record in production and exports. ಸರ್ಕಾರದ ನಿರಂತರ ಪ್ರಯತ್ನಗಳಿಂದ ಸಾಧಿಸಿದ ಇತರ ಮೈಲಿಗಲ್ಲುಗಳನ್ನು ಪಟ್ಟಿ ಮಾಡಿದ ರಕ್ಷಣಾ ಮಂತ್ರಿಯವರು, 2014 ಮತ್ತು 15ರಲ್ಲಿ 16,429 ಕೋಟಿ ಮೌಲ್ಯವಿದ್ದ ವಾರ್ಷಿಕ ರಕ್ಷಣಾ ಉತ್ಪಾದನೆಯು 2024-25ರಲ್ಲಿ 1.50 ಲಕ್ಷ ಕೋಟಿಗಿಂತಲೂ ಅಧಿಕ ದಾಖಲೆಯ ಅಂಕಿಅಂಶಕ್ಕೆ ಏರಿದೆ ಎಂದು ಹೇಳಿದರು. ರಫ್ತುಗಳು ಒಂದು ದಶಕದ ಹಿಂದೆ 1,000 ಕೋಟಿಗಿಂತ ಕಡಿಮೆ ಇದ್ದರಿಂದ ಈಗ 25,000 ಕೋಟಿಯ ಸಾರ್ವಕಾಲಿಕ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ನಾವು ಈಗ 2029ರ ವೇಳೆಗೆ ರಕ್ಷಣಾ ಉತ್ಪಾದನೆಯನ್ನು 3 ಲಕ್ಷ ಕೋಟಿ ಮತ್ತು ರಫ್ತುಗಳನ್ನು 50,000 ಕೋಟಿಗೆ ಹೆಚ್ಚಿಸುವ ಗುರಿಯನ್ನು ನಿಗದಿಪಡಿಸಿದ್ದೇವೆ ಎಂದು ಅವರು ಹೇಳಿದರು. HALನ Nashik ವಿಭಾಗವು ದಾಖಲೆಯ 2 ವರ್ಷಗಳಲ್ಲಿ ಮೂರನೇ LCA Mk1A ಉತ್ಪಾದನಾ ಮಾರ್ಗವನ್ನು ಕಾರ್ಯಗತಗೊಳಿಸಿದೆ. ಈ ಮಾರ್ಗವು ವಾರ್ಷಿಕವಾಗಿ 8 ವಿಮಾನಗಳನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಹೊಸ ಮಾರ್ಗದ ಉದ್ಘಾಟನೆಯೊಂದಿಗೆ HAL ವಾರ್ಷಿಕವಾಗಿ ಒಟ್ಟು 24 ವಿಮಾನಗಳ ಉತ್ಪಾದನಾ ಸಾಮರ್ಥ್ಯವನ್ನು ಸಾಧಿಸಲಿದೆ. HALನ ಮುಖ್ಯಸ್ಥರಾದ ಡಾಕ್ಟರ್ DK Sunil ಅವರ ಪ್ರಕಾರ, ಈ ಹೊಸ ಘಟಕಗಳು ಸುಮಾರು 1,000 ಉದ್ಯೋಗಗಳನ್ನು ಸೃಷ್ಟಿಸಿವೆ ಮತ್ತು ನಾಶಿಕ್ ಹಾಗೂ ಸುತ್ತಮುತ್ತಲಿನ 40ಕ್ಕೂ ಹೆಚ್ಚು ಉದ್ಯಮ ಪಾಲುದಾರರ ಅಭಿವೃದ್ಧಿಗೆ ಕಾರಣವಾಗಿವೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ, ಭಾರತ ಮಾತೆಗೆ ಜೈ.